Hi friends, welcome back to my YouTube channel. ನಾನು ನಿಮ್ಮ ಸೃಷ್ಟಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ಗೃಹ ಪ್ರವೇಶ. ಯಾರ ಮನೆ ಅಂತ ಹೇಳಿದ್ರೆ ಅಮ್ಮನ ಅತ್ತೆ ಮಗಳು ಮನೆ ಗೃಹ ಪ್ರವೇಶ. ಎಲ್ಲಿ ಅಂತ ಹೇಳಿದ್ರೆ ಕಳಸ ಇವ್ರ ಮನೆ ಬಂದುಬಿಟ್ಟು. ಇವ್ರ ಮನೆಯೇ ಗೃಹ ಪ್ರವೇಶ ಇದ್ದಿದ್ದು. ಇವ್ರ ಹೆಸರು ಬಂದುಬಿಟ್ಟು ಪವಿತ್ರ ಆಂಟಿ, ಹಾಗೆ ಇವ್ರ ಹೆಸರು ಬಂದುಬಿಟ್ಟು ಗೋಪಾಲ್ ಅಂಕಲ್ ಅಂತ.
ಪ್ರಾರ್ಥಯಾಮಿ.
ಇವರಿಬ್ಬರು ಬಂದುಬಿಟ್ಟು ನಮ್ಮಮ್ಮ ಇದ್ದಾರಲ್ಲ, ಅವರ ಅತ್ತೆಯ ಮಗಳು ಮಕ್ಕಳು ಇವರಿಬ್ಬರು, ಅನ್ವಿತು ಮತ್ತು ಹಾಗೆ ಆದಿತ್ಯ ಅಂದ್ಬಿಟ್ಟು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವೀಡಿಯೋ ಸ್ವಲ್ಪ ಚಿಕ್ಕದಾಗಿ ಶಾರ್ಟಾಗಿ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳೋದಕ್ಕಾಗಿಲ್ಲ. ಇವತ್ತಿನ ಲಾಗ್ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, bye.